ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ಸಾಕಷ್ಟು ಬೇರೆ ಬೇರೆ ಬಿಸ್ನೆಸ್ಸು, ಫ್ಯಾಮಿಲಿನಲ್ಲಿ ಆರೋಗ್ಯ ಮತ್ತು ಆರ್ಥಿಕವಾಗಿ ಡೆವಲಪ್ಮೆಂಟು ಇವುಗಳದ್ದೆಲ್ಲ ಒಂದಷ್ಟು ಪರಿಹಾರಗಳು ಕೊಟ್ಟಿದ್ದೀರಾ.
ಸರ್. ಹೌದು ಸರ್.
ಕೋರ್ಟ್ ಕೇಸುಗಳು ಪ್ರತಿ ಮನೆಯಲ್ಲಿ ನಾವು ನೋಡ್ದಂಗೆ ಒಂದು ಮನೆಯಲ್ಲಿ ಇಂಥವ್ರ ಮನೆಯಲ್ಲಿ ಒಂದು ಕೇಸ್ ಇಲ್ಲ ಅನ್ನಂಗಿಲ್ಲ.
ಹೌದು ಸರ್.
ಅದು ಯಾವ ಹಳ್ಳಿಗೆ ಹೋದರೆ
ಯಾವುದಾದ್ರೂ ಒಂದು ಕೇಸ್ ಎಲ್ಲರ ಮನೆಯಲ್ಲೂ ಒಂದು ಕೇಸ್ ಅನ್ನೋದು ಇದ್ದೇ ಇರುತ್ತೆ.
ಸೊ
ತುಂಬ 90% ಜನ ಕೋರ್ಟು ಕಚೇರಿ ಅಲ್ಲಿ ಇಲ್ಲಿ ದಿನ ಓಡಾಡ್ತಾ ಇರ್ತಾರೆ.
ಹೌದು, ಬರೀ
ಒಂದು ಜಮೀನು ವಿಚಾರಕ್ಕಿರ್ಬೋದು, ಯಾವುದೇ ಡೈವರ್ಸ್ ವಿಚಾರಕ್ಕಿರ್ಬೋದು, ಅಕ್ಕಪಕ್ಕದ್ದು ಏನಾದರೂ ಒಂದು ಕೋರ್ಟು ಕಚೇರಿ ವಿಚಾರಕ್ಕೆ ತುಂಬ ಜನ ಓಡಾಡ್ತಾ ಇರ್ತಾರೆ ಸರ್.
ಸೊ ಆಲ್ಮೋಸ್ಟ್ ಮಾತಾಡಿದ್ರೆ ಕೇಸ್ ಹಾಕ್ತೀನಿ ಅಂತಾರೆ.
ಹೌದು ಹೌದು ಸರ್.
ಸೊ ಯಾರನ್ನೂ ಈಗ ಮನೆಗಳಲ್ಲಿ ಅಣ್ಣ ತಮ್ಮಂದರು, ಅಣ್ಣ ಅಕ್ಕ, ಅಪ್ಪ ಅಮ್ಮ, ಫ್ಯಾಮಿಲಿ, ಚಿಕ್ಕಪ್ಪ ದೊಡ್ಡಪ್ಪ ಯಾರು ಕೂಡ ಅಷ್ಟು ತುಂಬ ರೇರು, ತುಂಬ ಅನ್ಯೂನ್ಯವಾಗಿರೋ ಫ್ಯಾಮಿಲಿಗಳು ಇರ್ತವೆ, ತುಂಬ ರೇರು.
ಇವಾಗೆಲ್ಲ
ಬಟ್ ಮ್ಯಾಕ್ಸಿಮಮ್ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ವಿಚಾರಗಳು ಬಂತಂದರೂ ಮೊದಲು ಊರಲ್ಲಿ ಒಂದು ಗ್ರಾಮದಲ್ಲಿ ಒಂದು ನ್ಯಾಯ ಪಂಚಾಯತಿ ಏನೋ ಒಂದು ಸಿಂಪಲ್ಲಾಗಿ ಅದನ್ನು ಬಗೆಹರಿಸ್ಕೊಟ್ಟು ಒಂದು ನ್ಯಾಯವಾಗಿ ಹೋಗ್ತಾ ಇರಲಿಲ್ಲ.
ಹೌದು ಸರ್, ಹಿರಿಯರಿಂದ ಅದನ್ನು ಸಾಲ್ವ್ ಮಾಡ್ಕೊಳ್ತಾ ಇದ್ರು. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇರಲಿಲ್ಲ ಸರ್.
ಬಟ್
ನ್ಯಾಯ ಪಂಚಾಯತಿಗೆ ಸೇರಿಸೋದು, ಅಲ್ಲೇ ಕ್ಲಿಯರ್ ಮಾಡಿಬಿಟ್ಟು ಅಲ್ಲೇ ಎಲ್ಲ ಸರಿ ಮಾಡ್ತಾಯಿದ್ರು.
ಸೊ ಇವತ್ತು ಕೋರ್ಟ್ಗೆ ಹೋಗೋದು ತುಂಬ ಅದು ಅಭ್ಯಾಸ ಆಗೋಗೈತೆ.
ಹೌದು ಸರ್, ಹೌದು.
ಮಾತೆತ್ತಿದ್ರೆ ಲಾಯರ್ಗಳ ಹತ್ರ ಹೋಗ್ತಾರೆ, ಮತ್ತು ಲಾಯರ್ ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ. ಅವ್ರ ಕಡೆಯಿಂದ ಮತ್ತು ಇನ್ನೇನು ಸಜೆಷನ್ ಕೊಡಬೇಕು ಅದು ಮಾಡಿ ಸೊ ಬೆಳೆಸ್ತಾರೆ.
ಹೌದು ಸರ್.
ಈ ಒಂದು ಕೋರ್ಟ್ ಕೇಸು ಇದೊಂದು ದೊಡ್ಡ ಸಮಸ್ಯೆ ಆಗಿ ಕೂತೈತೆ. ಇದಕ್ಕೆ ಏನಾದರೂ ಪರಿಹಾರ ಮಾರ್ಗಗಳು ನಿಮ್ಮ ಕಡೆ?
ಸರ್, ಪರಿಹಾರ ಮಾರ್ಗಗಳು ತುಂಬ ಇದ್ದಾವೆ ಸರ್. ಅದರಲ್ಲಿ ನಾನು ನಮ್ಮ ವೀಕ್ಷಕರಿಗೆ ಒಂದು ಸಿಂಪಲ್ಲಾಗಿ ಒಂದು 2-3 ಪರಿಹಾರ ಕೊಡ್ತೀನಿ. ಇನ್ನೂ ದೊಡ್ಡ ದೊಡ್ಡ ಪರಿಹಾರ ಬೇಕಂದರೆ ಯಾರಾದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅವ್ರಿಗೆ ಬೇರೆ ಪರಿಹಾರನೂ ತಿಳಿಸ್ಕೊಡ್ತೀನಿ.
ಓಕೆ.
ಯಾರಿಗೆ ಅವ್ರಾಗ ಅವರೇ ಪರಿಹಾರ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಪರಿಹಾರ ಕೊಡ್ತೀನಿ ಸರ್. ಯಾರಿಗೆ ಅತಿ ಹೆಚ್ಚು ಕೋರ್ಟ್ಗೆ ಓಡಾಡ್ತಾ ಇರ್ತಾರೋ, ಅದು ಯಾವುದೇ ಕೇಸ್ ಇರ್ಬೋದು, ಯಾವುದೇ ಥರ ತೊಂದರೆ ಇರ್ಬೋದು, ಅವ್ರು ಏನು ಮಾಡಬೇಕು ಅಂದರೆ ಈ ಜಾಜಿ ಮಲ್ಲಿಗೆ ಹೂವನ್ನ ಮನೆಯಲ್ಲಿ, ಆಮೇಲೆ ಅವ್ರ ಮನೆ ದೇವ್ರಿಗೆ, ಅವ್ರಿಗೆ ಇಷ್ಟವಾದ ದೇವ್ರಿಗೆ ಅದನ್ನು ಅರ್ಪಿಸ್ಬೇಕು.
ಹ್ಞೂ
ಯಾವ ಥರ ಅರ್ಪಿಸ್ಬೇಕು ಅಂತ ಹೇಳ್ತೀನಿ. ಯಾವುದೇ ಥರ ಕೋರ್ಟಿನ ಕಚೇರಿ ಸಮಸ್ಯೆ ಇರ್ಬೋದು, ಅದು ಮನೇಲಿ ಜಮೀನು ಇರ್ಬೋದು, ಮನೇಲಿ ಎಲ್ಲ ಥರ ಕೋರ್ಟ್ ವಿಚಾರದಲ್ಲಿ ಏನೇ ಇರ್ಬೋದು, ಅದರಲ್ಲಿ ಮೊದಲಿಗೆ ಏನು ಮಾಡಬೇಕಂದ್ರೆ ಇವ್ರು ಕೋರ್ಟ್ ಹಾಲ್ಗೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಒಂದು ಕಪ್ಪು ಜ್ಯೂಸ್ ತೊಗೋಬೇಕು. ಅದು ಪೆಪ್ಸಿ ಆಗಿರ್ಬೋದು, ಇಲ್ಲಾಂದರೆ ಜೀರಾ, ಬಿಂದು ಜೀರಾ ಆಗಿರ್ಬೋದು, ಇಲ್ಲಾಂದರೆ ಥಮ್ಸಪ್ ಆಗಿರ್ಬೋದು.
ಅಂದರೆ ಬ್ಲ್ಯಾಕ್ ಕಲರು.
ಕಪ್ಪು ಕಲರ್ ಜ್ಯೂಸ್ ತೊಗೋಬೇಕು, ಸೀಗಿರೋ ಜ್ಯೂಸು.
ಓಕೆ.
ಅದನ್ನು 1 ಲೀಟ್ರ್ ಮಿನಿಮಮ್ 1 ಲೀಟ್ರ್ 2 ಲೀಟ್ರು, ಕಾಲು ಲೀಟ್ರೆಲ್ಲ ತೊಗೊಂಡೋಗ್ಬಾರ್ದು, ಮಿನಿಮಮ್ 1 ಲೀಟ್ರ್ ಇರಬೇಕು.
ಓಕೆ.
ಅದನ್ನು ತೊಗೊಂಡೋಗಿ ಕೋರ್ಟಲ್ಲಿ ಬಾತ್ರೂಮ್ ಇರುತ್ತಲ್ವ ಸರ್, ಟಾಯ್ಲೆಟು, ಆ ಟಾಯ್ಲೆಟ್ ಒಳಗಡೆ ಹೋಗ್ಬಿಟ್ಟು ಅವ್ರ ಕೇಸ್ ನಂಬರ್ನ ತಿಳ್ಕೊಂಡು, ಅವ್ರಿಗೆ ಇಷ್ಟವಾದ ದೇವ್ರನ್ನ, ಅವ್ರ ಮನೆ ದೇವ್ರನ್ನ ತಿಳ್ಕೊಂಡು, ಈ ಕೇಸು ನಮ್ಮ ಕಡೆನೇ ಆದಷ್ಟು ಬೇಗ ನಮ್ಮ ಕಡೆನೇ ಆಗಲಿ ಅಂತ ಹೇಳಿ ಆ ದೇವ್ರನ್ನ ಬೇಡ್ಕೊಂಡು, ಆ ಕಪ್ಪು ಜ್ಯೂಸ್ನ ಇಟ್ಕೊಂಡು ಬೇಡ್ಕೊಂಡು ಅದನ್ನು ಕ್ಯಾಪ್ ಓಪನ್ ಮಾಡಿ ಸಿಂಕ್ ಒಳಗಡೆ ಹಾಕಬೇಕು, ಬಾತ್ರೂಮ್ ಟಾಯ್ಲೆಟ್ ಒಳಗಡೆ ಹಾಕಬೇಕು.
ಹ್ಞೂ ಸೊ ಬೇಸನಲ್ಲಿ ಹಾಕ್ಬಿಡೋದು.
ಬೇಸನಲ್ಲೇ, ಕೋರ್ಟಲ್ಲೇ, ಆ ಕೋರ್ಟಲ್ಲಿರೋ ಟಾಯ್ಲೆಟಲ್ಲೇ ಹಾಕಬೇಕು. ಕೋರ್ಟಲ್ಲಿ ಒಳಗಡೆ ಹೋಗೋಕ್ಕಿಂತ ಮುಂಚೆ ಮಾಡಬೇಕು ಇದನ್ನು.
ಸೊ ಇದೊಂಥರ ವಿಚಿತ್ರವಾಗೈತಲ್ಲ.
ಇಲ್ಲ ಸರ್, ಇದು 100% ವರ್ಕ್ ಆಗುತ್ತೆ.
ಸೊ ಯಾರು ಈ ಥರದ್ದೊಂದು ಸಜೆಷನ್ನು ಸೊ ಕೊಟ್ಟಿಲ್ಲ.
ಇಲ್ಲ, ಇದು ನಾವು ಕೊಟ್ಟಿದ್ದೀವಿ ಸರ್ ತುಂಬ ಜನಕ್ಕೆ. ಇನ್ನೇನು ಕೇಸ್ ಕರೀತಾರೆ, ನಾವು ಕೋರ್ಟ್ ಹಾಲ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಕೋರ್ಟಲ್ಲಿರೋ ಟಾಯ್ಲೆಟ್ ಒಳಗಡೆನೆ ಇದನ್ನು ಮಾಡಬೇಕು. ಮಾಡಿಬಿಟ್ಟು ಆ ಕ್ಯಾಪ್ನ ಒಂದಕ್ಕೆ ಸೇರಿಸ್ಬಾರ್ದು, ಮತ್ತೆ ಆ ಬಾಟಲ್ ಬೇರೆ ಕ್ಯಾಪ್ನ ಬೇರೆ ಹಾಕಬೇಕು ಡಸ್ಟ್ಬಿನಲ್ಲಿ.
ಹಾಂ, ಓಕೆ.
ಆ ಥರ ಮಾಡಬೇಕು. ಇದು ಒಂದು ಸಣ್ಣ ಟ್ರಿಕ್ಸ್ ನಮಗೆ ಪರಿಹಾರ ಇದು.
ಹ್ಞೂ ಹ್ಞೂ ಓಕೆ.
ಅದನ್ನು ಮಾಡಿಬಿಟ್ಟು ಆಮೇಲೆ ಅವರು ಕೋರ್ಟಲ್ಲಿ ಒಳಗಡೆ ಕೇಸ್ ಕರೆಯತ್ತಾರಲ್ಲ, ಆವಾಗ ಅಲ್ಲಿ ಹೋಗಬೇಕು.
ಹ್ಞೂ
ಇದು ಪ್ರತಿ ತಿಂಗಳು ಇಲ್ಲ ಅವರು ಯಾವಾಗ ಕೋರ್ಟ್ ಕಚೇರಿ ಒಳಗಡೆ ಹೋಗ್ತಾ ಇರ್ತಾರೋ ಆವಾಗ ಇದನ್ನು ಮಾಡಬೇಕು.
ಹ್ಞೂ ಹ್ಞೂ
ಇದು ಕೋರ್ಟಲ್ಲೂ ವರ್ಕ್ ಆಗುತ್ತೆ, ಕೆಲವೊಂದು ಸತಿ ಈ ತಾಲೂಕು ಪಂಚಾಯತಿ ಆಫೀಸುಗಳಲ್ಲಿ ಕೆಲವು ಕಡೆ ವರ್ಕ್ ಆಗುತ್ತೆ, ಅಲ್ಲೂ ವರ್ಕ್ ಆಗುತ್ತೆ.
ಓಕೆ ಓಕೆ.
ಯಾವುದೇ ಕೇಸುಗಳಿದ್ರೂ ಇದು ವರ್ಕ್ ಆಗುತ್ತೆ. ಈ ಥರದ್ದೊಂದು ನಮ್ಮ ವೀಕ್ಷಕರಿಗೆ ಒಂದು ಪರಿಹಾರ.
ಸೂಪರ್.
ಇದು ಬಿಟ್ಟು ಬೇರೆ ಒಂದು ಜಾಜಿ ಮಲ್ಲಿಗೆ ಪರಿಹಾರ ಇದೆ ಸರ್. ಇದು ಇವತ್ತವರೆಗೂ ತುಂಬ ಜನಕ್ಕೆ ಗೊತ್ತಿಲ್ಲ.
ಹ್ಞೂ.
ಈ ಜಾಜಿ ಮಲ್ಲಿಗೆ ಹೂನ ಬರೀ ಅದು ಒಂದೇ, ಆ ಹೂದ ಜೊತೆ ಬೇರೆ ಹೂನ ಯಾವುದನ್ನು ಕ್ಲಬ್ ಮಾಡಬಾರ್ದು, ಅಂದರೆ ಸೇರಿಸಬಾರ್ದು.
ಸಿಂಪಲ್ ಅದು ಅಂದರೆ ಅದೊಂದು ಸಪ್ರೇಟಾಗಿರಬೇಕು.
ಅದು ಒಂದೇ ಸಪ್ರೇಟಾಗಿರಬೇಕು ಜಾಜಿ ಮಲ್ಲಿಗೆ ಹೂವು.
ಓಕೆ.
ಜಾಜಿ ಮಲ್ಲಿಗೆ ಹೂನ ತಂದ್ಬಿಟ್ಟು ಅವ್ರ ಮನೇಲಿರೋ ಫೋಟೋಸು ದೇವ್ರ ಮನೇಲಿ ಅದು ಒಂದೇ ಹೂವನ್ನ ಇಡಬೇಕು ಸರ್. ಯಾವುದೇ ಹೂನ ಅದ್ರ ಜೊತೆ ಸೇರಿಸ್ಬಾರ್ದು, ಅದು ಕೆಲಸ ಮಾಡಲ್ಲ.
ಸೊ ಮಿಕ್ಸ್ ಮಾಡೋಂಗಿಲ್ಲ.
ಮಿಕ್ಸ್ ಮಾಡೋಂಗೇ ಇಲ್ಲ, ಬೇರೆ ಯಾವ ಹೂವನೂ ಮಿಕ್ಸ್ ಮಾಡೋಂಗಿಲ್ಲ. ಅವತ್ತಿನ ದಿನ ಮಾತ್ರ.
ಹಾಂ ಹಾಂ.
ಇವ್ರಿಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ ಪೂಜೆ ಮಾಡ್ಕೋಬೋದು ನಮ್ಮ ವೀಕ್ಷಕರು. ಮಂಗಳವಾರ, ಶುಕ್ರವಾರ ಅವ್ರ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಮಾಡೋವಾಗ ಬರೀ ಜಾಜಿ ಮಲ್ಲಿಗೆ ಹೂವನ್ನೇ ತಂದು ಎಲ್ಲ ಫೋಟೋಗೂ ಬರೀ ಜಾಜಿ ಮಲ್ಲಿಗೆ ಹೂವನ್ನೇ ಇಡಬೇಕು. ಜಾಜಿ ಮಲ್ಲಿಗೆ ಹೂವು ಇಟ್ಟು ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ, ನಿಂಬೆಹಣ್ಣು ದೀಪ, ತೆಂಗಿನಕಾಯಿ ದೀಪ, ಮತ್ತು ಅವ್ರಿಗೆ ಅನುಕೂಲಕ್ಕೆ ಯಾವ ದೀಪನಾದರೂ ಹಚ್ಬೋದು. ಎಲ್ಲ ದೀಪಗಳು ಎರಡೆರಡೇ ಇರಬೇಕು. ಒಂಟಿ ದೀಪಗಳು ಹಚ್ಚಬಾರ್ದು. 3, 5, 7 ಈ ಥರ ಹಚ್ಚಲೇಬಾರ್ದು.
ಓಕೆ.
ತುಂಬ ತೊಂದರೆ ಆಗುತ್ತೆ ಮನೆಯಲ್ಲಿ. ಯಾರ ಮನೆಗಳಲ್ಲಿ ಈ ಥರ 3, 5, 7 ಈ ಥರ ದೀಪಗಳು ಯಾರ್ಯಾರು ಹಚ್ತಾ ಇರ್ತಾರೋ, 9, 11 ಈ ಥರ ಮನೆಗಳಲ್ಲಿ ಯಾರ್ಯಾರು ಹಚ್ತಾರೋ ಅವ್ರ ಮನೆಗಳೆಲ್ಲ 100% ಪ್ರಾಬ್ಲಮ್ ಇರುತ್ತೆ ಸರ್.
ಹ್ಞೂ ಹ್ಞೂ.
ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಗೊತ್ತೇ ಆಗಲ್ಲ. ಒಂಟಿ ದೀಪ ಯಾರ ಮನೇಲಿ ಹಚ್ತಾ ಇರ್ತಾರೋ ಅವ್ರ ಮನೇಲಿ ಯಜಮಾನಿಗೆ ಯಾವಾಗಲೂ ಮೈಗೂ ಹುಷಾರಿರೋದಿಲ್ಲ, ಹೆಲ್ತ್ ಇಶ್ಯೂಸು, ಯಾವಾಗಲೂ ಮಲ್ಗೆ ಇರ್ತಾರೆ.
ಓಕೆ.
ಇದು ತುಂಬ ಜನ ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲ. ಅದರಿಂದ ಎಲ್ಲ ಕಡೆಯೂ ಎರಡೆರಡು ದೀಪ ಹಚ್ಚೋದಕ್ಕೆ ಪ್ರಯತ್ನ ಪಡಬೇಕು ನಮ್ಮ ವೀಕ್ಷಕರು.
ಹ್ಞೂ ಹ್ಞೂ
ಆ ಜಾಜಿ ಮಲ್ಲಿಗೆ ಹೂನ ಎಲ್ಲ ಫೋಟೋಗೂ ಜಾಜಿ ಮಲ್ಲಿಗೆನೇ ಹೂ ಇಟ್ಟು ಪೂಜೆ ಪುನಸ್ಕಾರಗಳು ಮಾಡಿ ಕೋರ್ಟು ಕಚೇರಿ ವಿಚಾರಗಳು ಏನೇ ಇದ್ರೂ ಆದಷ್ಟು ಬೇಗ ನಮ್ಮ ಕಡೆನೇ ಆಗಲಿ ಅಂತ ಹೇಳಿದರೆ ಇದು 100% ಅವ್ರಿಗೆ ಆಗುತ್ತೆ. ಮತ್ತು ಅವ್ರ ಮನೆ ದೇವಸ್ಥಾನಕ್ಕೆ ಹೋದಾಗೂ ಜಾಜಿ ಮಲ್ಲಿಗೆ ಹೂವನ್ನೇ ಕೊಡಬೇಕು. ಮನೆ ದೇವಸ್ಥಾನಕ್ಕೆ ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ ಹೋಗ್ಬೋದು.
ಓಕೆ.
ಮತ್ತು ಅವ್ರಿಗೆ ಸೆಂಟ್ರಲ್ ಏನೇ ಪದ್ಧತಿಗಳಿದ್ರು ಮನೆ ದೇವ್ರಿಗೆ ತುಂಬ ಜನಕ್ಕೆ 6 ತಿಂಗಳಿಗೊಂದ್ಸತಿ, ವರ್ಷಕ್ಕೊಂದ್ಸತಿ ಅಂತೂ ಪದ್ಧತಿ ಇದ್ದೇ ಇರುತ್ತೆ ಮನೆ ದೇವ್ರದ್ದು ಪೂಜೆ.
ಹೌದು ಹೌದು.
ಅವಾಗಲೂ ಜಾಜಿ ಮಲ್ಲಿಗೆ ಹೂವನ್ನೇ ಕೊಡಬೇಕು ದೇವ್ರಿಗೆ.
ಹ್ಞೂ ಹ್ಞೂ
ಅತಿ ಹೆಚ್ಚು ಕೋರ್ಟಿನ ಕಚೇರಿ ವಿಚಾರಗಳಿರೋರು ಮಾತ್ರನೇ ನಾನು ಹೇಳ್ದೆ ಅಲ್ಲ, ಎಲ್ಲರೂ ಮಾಡ್ಕೋಬೋದು.
ಹ್ಞೂ
ಇದು ನಿಷಿದ್ಧ ಏನಿಲ್ಲ. But court case ಈ ಥರದ್ರಲ್ಲಿ ಸಿಕ್ಕಾಕೊಂಡಿರೋರು ಇದನ್ನು ಅತಿ ಹೆಚ್ಚು ಮಾಡಬೇಕು, ಒಂದ್ಸತಿ ಮಾಡಿಬಿಡಬಾರ್ದು.
court case ಇರೋರಿಗೆ ಸ್ಪೆಷಲಾಗಿ.
ಎವ್ರಿ ವೀಕ್ ಅವ್ರ ಮನೇಲಿ ಪೂಜೆ ಮಾಡಬೇಕಾದ್ರೆ ಒಂದು ವಾರ ಬೇರೆ ಎಲ್ಲ ಹೂನು ಅಳವಡಿಸಿ ಪೂಜೆ ಮಾಡ್ಕೊಂಡ್ಲಿ. ಒಂದು ವಾರ ಬರೀ ಜಾಜಿ ಮಲ್ಲಿಗೆ ಹೂವನ್ನೇ ಇಟ್ಟು ಪೂಜೆ ಮಾಡಬೇಕು, ಬೇರೆ ಯಾವ ಹೂವನ್ನು ಕ್ಲಬ್ ಅಂದರೆ ಜೊತೆಲಿ ಇಡಬಾರ್ದು. ಮತ್ತು ಮನೆ ದೇವ್ರಿಗೆ ಹೋದಾಗ ಒಂದು ಹುಣ್ಣಿಮೆ ಆಗಲಿ ಒಂದು ವಾರ ಆಗಲಿ ಬರೀ ಜಾಜಿ ಮಲ್ಲಿಗೆ ಹೂವನ್ನೇ ಕೊಡಬೇಕು ಮನೆ ದೇವ್ರಿಗೆ.
ಓಕೆ,
ಅದು ಬಿಟ್ಟು ಬೇರೆ ಹೂವನ್ನು ಬೇರೆ ದಿನ ಹೋದಾಗ ಬೇರೆ ಹೂವು ಮಿಕ್ಸ್ ಮಾಡಿ ಕೊಡ್ಬೋದು. ಬಟ್ ಕೋರ್ಟು ಕಚೇರಿ ವಿಚಾರದಲ್ಲಿ ಹೋದಾಗ ಇದಕ್ಕೆ ಕೊಟ್ಟು ನಮಗೆ ಕೋರ್ಟು ಕಚೇರಿ ಬೇಗ ಆಗಲಿ ಅಂತ ದೇವ್ರನ್ನ ಎಷ್ಟು ಆರಾಧನೆ ಮಾಡ್ತಾರೋ, ಎಷ್ಟು ಅಭಿಷೇಕ ಮಾಡ್ತಾರೋ ಅವ್ರಿಗೆ 100% ಒಳ್ಳೇದಾಗುತ್ತೆ ಸರ್. ಇದು ತುಂಬ ದೊಡ್ಡ ಪರಿಹಾರ ಕೊಟ್ಟಿದ್ದೀನಿ. ಇದನ್ನು ಬಿಟ್ಟು ಬೇರೆ ಏನಾದರೂ ಇವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಪರಿಹಾರಗಳಿದೆ ನಮ್ಮ ಹತ್ರ. ನಮಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲ ನಮ್ಗೆ ಯಾರಾದರೂ ಕಾಲ್ ಮಾಡಿದ್ರೆ ಇನ್ನೂ ಬೇರೆ ಥರ ಪರಿಹಾರಗಳು ಕೊಟ್ಟು ಆದಷ್ಟು ಬೇಗ ಕೋರ್ಟು ಕಚೇರಿ ವಿಚಾರದಲ್ಲಿ ಮತ್ತು ನಾವು ಪೂಜೆ ಮಾಡಿ ತಾಯ್ತದಿಂದನೂ ಕೋರ್ಟು ಕಚೇರಿ ವಿಚಾರದಲ್ಲಿ ಕೆಲವೊಬ್ಬರಿಗೆ ಒಳ್ಳೇದು ಮಾಡ್ಕೊಡ್ತೀವಿ ಸರ್. ಈಗ ಬೇಗ ಮುಗಿಬೇಕು, ಕೇಸು ನಮ್ಮ ಕಡೆನೇ ಆಗಬೇಕು.
ಬೇರೆ ಬೇರೆ
ಅದು ಕೇಸ್ ನಮ್ಮ ಕಡೆನೇ ಆಗಬೇಕಂದ್ರೆ ನಮ್ಮ ವೀಕ್ಷಕರಿಗೆ ತಪ್ಪು ತಿಳ್ಕೊಬಾರ್ದು.
ನ್ಯಾಯ ಇರಬೇಕಲ್ಲಿ.
ನ್ಯಾಯಯುತವಾಗಿದ್ದರೆ ಮಾತ್ರನೇ ನಾನು ಮಾಡ್ಕೊಡ್ತೀನಿ.
ಹೌದು.
ತುಂಬ ಜನ ನನ್ನ ವೀಕ್ಷಕರನ್ನ ನಾನು ತುಂಬ ಕಾಲ ಅಟೆಂಡ್ ಮಾಡಲ್ಲ ಸರ್. ಅದು ಅವ್ರು ಯಾರೇ ಏನೇ ಅವರು ನಮ್ಮ ವೀಕ್ಷಕರು ಉದ್ದೇಶ ಏನೇ ಇದ್ರೂ ಅದು ನಮಗೆ ನ್ಯಾಯಯುತವಾಗಿದೆ ಅಂದರೆ ಮಾತ್ರ ನಾನು ಅಂಥ ಕೇಸುಗಳನ್ನ ತಗೊಳ್ತೀವಿ.
ಅಂದರೆ ಉದ್ದೇಶ ಬಂದು ನೀಟಾಗಿರಬೇಕು.
ನಮ್ಗೆ ಅದು ಬೇಡ ಅನ್ಸಿದ್ದನ್ನು ನಾನು ತುಂಬ ಜನನ ರಿಜೆಕ್ಟ್ ಮಾಡಿದ್ದೀನಿ. ಅಂದರೆ ಇಲ್ಲ ನಮ್ಮ ಕೈಲಿ ಆಗೋದಿಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಸರ್. ನಮ್ಮ ಕೈಲಿ ಆಗುತ್ತೆ, ಬಟ್ ಅದು ನಮಗೆ ನ್ಯಾಯಯುತ ಅನ್ನಿಸ್ಬೇಕು. ಅದು ನ್ಯಾಯಯುತವಾಗಿದ್ದರೆ ನಾನು ಮಾಡ್ಕೊಡ್ತೀನಿ. ಅದು ನಮಗೆ ನಮ್ಮ ಮನಸ್ಸಿಗೆ ಇಡ್ಸಿಲ್ಲ ಅಂದರೆ ನಾನು ಆ ಕೆಲಸ ಮಾಡೋದಿಲ್ಲ. ಅಂಥ ವೀಕ್ಷಕರನ್ನ ನಾನು ತುಂಬ ಜನನ ಅವಾಯ್ಡ್ ಮಾಡಿದ್ದೀನಿ.
ತುಂಬ ಒಳ್ಳೆಯದೇ. ಯಾಕಂದರೆ ಯಾವತ್ತಿದ್ರೂ ನ್ಯಾಯದ ಪರವಾಗಿ ಇರಬೇಕು, ನ್ಯಾಯಕ್ಕೇನೆ ನ್ಯಾಯ ಕೊಡಿಸ್ಬೇಕು.
ಹೌದು ಸರ್. ಈ ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಸರ್, ಮೇಲೆ ಬಿದ್ದು ದುಂದು ವರ್ತನೆ ಮಾಡಿ ಈಗ ಪಕ್ಕದ ಯಾವುದೋ ಒಂದು ಜಮೀನು ಅದು ಅವ್ರಿಗೆ ಸಂಬಂಧನೇ ಪಟ್ಟಿರಲ್ಲ, ಸುಮ್ಮನೆ ತೊಂದರೆ ಕೊಡೋದಕ್ಕೆ ಈ ಥರ ಇಲ್ಲ ಯಾವುದೋ ಹಳೆ ಕಾಲದ ಪೇಪರ್ ತೆಗೆದ್ಬಿಟ್ಟು ಅದು ಅವ್ರಿಗೆ ಸಂಬಂಧನೇ ಪಟ್ಟಿರಲ್ಲ, ಅದು ನ್ಯಾಯಯುತವಾಗೇ ಇರೋದಿಲ್ಲ. ಆ ಥರ ಜಮೀನ ಮಾಡಿಕೊಡಿ ನಮಗೆ ಅಂತ ಬರ್ತಾರೆ, ಸೈಟ್ನ ಮಾಡಿಕೊಡಿ ಅಂತ ಬರ್ತಾರೆ.
ಸೊ ಅದು
ಆ ಥರದನ್ನೆಲ್ಲ ನಾನು ಕೂಲಂಕುಷವಾಗಿ ನೋಡಿಬಿಟ್ಟು ಅದನ್ನು ಮಾಡೋದಿಲ್ಲ. ತುಂಬ ಜನ ಈ ಪ್ರೀತಿ ಪ್ರೇಮ ವಿಚಾರದಲ್ಲೂ ತುಂಬ ಜನ ಫೋನ್ ಮಾಡ್ತಾರೆ. ಪಕ್ಕದ ಮನೆಯವ್ರಿಗೆ ಯಾರಿಗೋ ನನಗೆ ಫ್ರೆಂಡ್ಶಿಪ್ ಮಾಡಿಕೊಡಿ, ಏನೋ ಒಂದು ವಶೀಕರಣ ಮಾಡಿಕೊಡಿ ಅಂತಾರೆ. ಗಂಡ ಹೆಂಡ್ತಿದಾದರೆ 100ಕ್ಕೆ 100% ಚೆಕ್ ಮಾಡಿನೇ ಮಾಡಿಕೊಡ್ತೀವಿ. ಇಲ್ಲ ಅತಿ ತುಂಬ ತೊಂದರೆ ಇದ್ದರೆ ಮಾಡಿಕೊಡ್ತೀವಿ. ಈ ಥರ ನಾನು ಕೊಡೋ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಮ್ಮ ವೀಕ್ಷಕರಿಗೆ ತುಂಬ ಒಳ್ಳೆಯದಾಗುತ್ತೆ, ಅವ್ರಾಗ ಅವರು ಮಾಡ್ಕೋಬೋದು. ಇನ್ನೂ ಹೆಚ್ಚಿನ ಪರಿಹಾರಗಳೇನಾದರೂ ಬೇಕಾದರೆ ನಮ್ಮ ವೀಕ್ಷಕರು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅದಕ್ಕೆ ತುಂಬ ಇನ್ನೂ ಹೆಚ್ಚಿನ ಪರಿಹಾರದಲ್ಲಿ ಪರಿಹಾರ ಕೊಟ್ಟು ಅದಕ್ಕೆ ಪೂಜೆ ಮಾಡಿ ತಾಯ್ತ ತಂತ್ರಗಳು ಮತ್ತು ತಾಯ್ತಗಳಿಂದನೂ ನಾನು ಕೆಲವೊಂದು ವಿಚಾರಗಳನ್ನ ಸರಿ ಮಾಡಿಕೊಡ್ತೀನಿ ಸರ್. ಯಾವುದೇ ವಿಚಾರ ಇರಲಿ, 100 ಥರ ವಿಚಾರ ಇರಲಿ, ಅದು ನ್ಯಾಯಯುತವಾಗಿದ್ದರೆ ನಾನು ಪಕ್ಕ ಅವ್ರಿಗೆ ಸ್ಪಂದಿಸಿ ಅವ್ರದ್ದೇನೇ ಕಷ್ಟಗಳಿದ್ರು ಕಾರ್ಪಣ್ಯಗಳಿದ್ರು ಅದು ನಾನು ತಾಯ್ತ ಪೂಜೆಗಳಿಂದನೂ ಸರಿ ಮಾಡ್ಕೊಡ್ತೀನಿ ಸರ್. ಪ್ರತಿ ನಮ್ಮ ವೀಕ್ಷಕರಿಗೆ ತುಂಬ ಜನಕ್ಕೆ ತಾಯ್ತಗಳೆಲ್ಲ ಕೊಟ್ಟಿದ್ದೀವಿ. ಹಣಕಾಸಿನ ಅಭಿವೃದ್ಧಿಗೆ ತಾಯ್ತ ಕೊಡ್ತೀವಿ, ಮತ್ತು ಆರೋಗ್ಯ ಕೆಟ್ಟಿದ್ರೆ ತಾಯ್ತ ಕೊಡ್ತೀವಿ, ಮತ್ತು ಮನೆಯಲ್ಲಿ ಗಂಡ ಹೆಂಡತಿ ಕಿರಿಕಿರಿ ಇದ್ದರೆ, ಮತ್ತು ಏನೇ ಅಣ್ಣ ತಮ್ಮಂದ್ರ ಜಗಳಗಳು, ಮತ್ತು ಮನೇಲಿ ಏನೋ ವಾಸ್ತುದೋಷ ಇಲ್ಲ ಅತ್ತೆ ಮಾವ ಜಗಳ ಇಲ್ಲ, ಸೊಸೆನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಗಂಡ ಹೆಂಡ್ತಿನ ಬಿಟ್ಟಿದ್ದಾನೆ, ಈ ಥರ ಏನೇ 100 ಥರ ಸಮಸ್ಯೆ ಇರಲಿ ಸರ್, ಅದನ್ನು ಪೂಜೆ ಮಾಡಿ ತಾಯ್ತದಿಂದ ನಾವು ಅದನ್ನು ಸರಿ ಮಾಡ್ಕೊಡ್ತೀವಿ. ಅದಕ್ಕೆ ಸಪ್ರೇಟಾಗಿ ಪರಿಹಾರನೂ ಬರೆದು ಕಳಿಸ್ತೀನಿ ನನ್ನ ಚೀಟಿಲಿ.
ಸೂಪರ್.
ಆ ಪರಿಹಾರನ ನಮ್ಮ ವೀಕ್ಷಕರು 100ಕ್ಕೆ 100% ನಮ್ಮ ವೀಕ್ಷಕರಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ನಾನು ಏನೇ ಸಜೆಸ್ಟ್ ಮಾಡಿದ್ರು ಒಂದು ಪರಿಹಾರ ಕೊಟ್ಟರೆ ಅದನ್ನು ಪರಿಪೂರ್ಣವಾಗಿ ಮಾಡಿ. ಒಂದು ವಾರಕ್ಕೆ 2 ವಾರಕ್ಕೆಲ್ಲ ಫೋನ್ ಮಾಡಬೇಡಿ ಒಳ್ಳೇದಾಗಲಿಲ್ಲ ಅಂತ. ಯಾರು ಈ ಪ್ರಪಂಚದಲ್ಲಿ ನಾನೇ ಅಂತಲ್ಲ, ಪ್ರಪಂಚದಲ್ಲಿ ಯಾರೇ ಇದ್ರೂ ಜ್ಯೋತಿಷ್ಯ ಅನ್ನೋದು ಸಮುದ್ರ. ನಮಗೆಲ್ಲ ದೇವ್ರು ನಮಗೆ ಬರೀ ಸಾಸಿವೆ ಕಾಳಷ್ಟೇ ಜ್ಞಾನ ಕೊಟ್ಟಿರೋದು. ನಾವು ಪ್ರತಿದಿನವೂ ಹೊಸ ಹೊಸದು ಕಲಿತಾ ಇರ್ತೀವಿ, ಪ್ರತಿಯೊಬ್ಬರು ಕಲಿತಾನೆ ಇರ್ತಾರೆ. ಪರಿಹಾರ ಅನ್ನೋದು ತುಂಬ ದೊಡ್ಡದಾಗಿರುತ್ತೆ, ಅದನ್ನು ಮಾಡ್ಕೊಳ್ಳಿ. 100% ನಿಮ್ಮ ಕಣ್ಮುಂದೆ ರಿಸಲ್ಟ್ ಬಂದೇ ಬರುತ್ತೆ. ಪ್ರತಿಯೊಬ್ರಿಗೂ ಒಳ್ಳೇದಾಗೇ ಆಗುತ್ತೆ ಸರ್ ಇದು.
ಸೊ ವೀಕ್ಷಕರೇ, ರಮೇಶ್ ಅವ್ರು ಯಾಕಂದರೆ ಈಗ court case ಅಷ್ಟೇ ಅಲ್ಲ, ಬೇರೆವೂ ಎಲ್ಲ ಥರದ್ದು ಸಮಸ್ಯೆಗೆ ಪರಿಹಾರ ಮಾರ್ಗಗಳನ್ನ ಅವ್ರು ಕೊಡ್ತಾವ್ರೆ, ಅವ್ರ ಕಡೆಯಿಂದ ಸಜೆಷನ್ ಸಿಗ್ತಾ ಇದೆ, ಪಡ್ಕೊಂಡವ್ರು ನಮ್ಮ ಜೊತೆ ಮಾತಾಡೋರೆ. ಸೊ ಈ ಸ್ಪೆಷಲಿ court case ಅದಕ್ಕೆ ಅಂತ ನೀವು ನೋಡಿದ್ರೆ ನೀವಾಗ ನೀವು ಮಾಡ್ಕೋಬೋದು. ಅದಾಗಿಲ್ಲ ಅಂದ ಕಾಲಕ್ಕೆ ರಮೇಶ್ ಅವರು ಬೇರೆ ಥರದ ಮಾರ್ಗಗಳನ್ನ ಅವರು ಬಳಸಿ ಅದನ್ನು ಪರಿಹಾರ ಮಾಡಿಕೊಡ್ತಾರೆ. ಸೊ ಇದೊಂದಷ್ಟು ವಿಡಿಯೋ ನಿಮಗೆ ಯಾರಿಗೆ ಈ ಕೋರ್ಟ್ ಸಮಸ್ಯೆ ಇದೆ ಅವರಿಗೆ ಹೆಲ್ಪ್ ಆಗಲಿ ಅಂತ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.